ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ ಮಹೇಶ್. ನೀವು ನೋಡ್ತಿದ್ದೀರಾ SAVI NENAPU mahesh YouTube ಚಾನೆಲ್ನ. ಫ್ರೆಂಡ್ಸ್, ಇವತ್ತು ಯಾವ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅನ್ನೋದಾದ್ರೆ ನೋಡ್ಬೋದು. ನಾನು ಎರಡು ರೀತಿಯಾಗಿರ್ತಕ್ಕಂಥ ಒಂದು ಚಾಕ್ಲೇಟ್ಗಳನ್ನು ತಗೊಂಡ್ಬಂದಿದ್ದೀನಿ. Choco lips ಅಂತೇಳಿ ಬಂದಿದೆ. Choco lips ಅನ್ನೋ ಚಾಕ್ಲೇಟು ಹೇಗಿದ್ದಾವೆ, ಟೇಸ್ಟ್ ಹೇಗಿದೆ, ರುಚಿ ಹೇಗಿದೆ, ಇದರಲ್ಲಿರ್ತಕ್ಕಂಥ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಡೈಮಂಡ್ ರಿಂಗ್ಸ್ ಬೌನ್ಸಿ ಚಾಟಾಯ್ ಅಂತೇಳಿ ಬಂದಿದೆ ಇದು. ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಚಿಪ್ಸ್ ಪ್ಯಾಕೆಟ್ ತಗೊಂಡ್ಬಂದಿದ್ದೀನಿ. ಸೊ ಇದನ್ನು ರಿವ್ಯೂ ಮಾಡೋಣ ಕನ್ನಡದಲ್ಲಿ. ಸೊ ಹೇಗಿದೆ ಇದೊಂದು ಟೇಸ್ಟು, ಚಿಪ್ಸ್ ಪ್ಯಾಕೆಟು ರಿಂಗಲ್ಲಿರ್ತಕ್ಕಂಥ ಒಂದು ಬೌನ್ಸಿ ಕ್ಲೇ ಟಾಯ್ ಅನ್ನೋದು ಹೇಗಿದೆ ಅನ್ನೋ, ಇದರೊಳಗೆ ಇರ್ತಕ್ಕಂಥ ಮಸಾಲೆ ಪದಾರ್ಥ ಹೇಗಿದೆ, ಆಮೇಲೆ ಬಣ್ಣ ಹೇಗಿದೆ, ರುಚಿ ಹೇಗಿದೆ ಅನ್ನೋದ್ರ ಬಗ್ಗೆ ತುಂಬ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊತ ಹೋಗೋಣ. ಅದಕ್ಕೆ ಮುನ್ನ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಿದ್ರೆ ಅವರೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಬಿಡಿ, ಆಲ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಂಬಿಟ್ಟು ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಮೊಬೈಲ್ ನಿಮ್ಮ ಕಂಪ್ಯೂಟರ್ಗೆ ನೇರವಾಗಿ ನೋಟಿಫಿಕೇಶನ್ ಬರುತ್ತೆ. ಈ ಮೂಲಕ ಹಲವಾರು ಕೆಲವರ ಬಗ್ಗೆ ಪ್ರತಿಯೊಂದು ಪ್ರತಿದಿನ ನೀವು ಪಡ್ಕೋಬೋದು ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಇವು ಚಾಕ್ಲೇಟ್ ನೋಡ್ಕೊಂಬಿಡೋಣ.
ಈ ಗುಲಾಬಿ ಹೂವ ನಿನಗಾಗಿ, ಚೆಲ್ಲುವ ಪರಿಮಳ ನಿನಗಾಗಿ.
<laughs> ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿರ್ತಕ್ಕಂಥ ಒಂದು ಗುಲಾಬಿ ಹೂವು ಬಂದಿದೆ. ಸೊ ನೋಡೋಣ ಟೇಸ್ಟ್ ಯಾವ್ದು ನೋಡೋಣ. ಮೊದಲನೇದಾಗಿ ಎಲೆ ನೋಡೋಣ. ಎಲೆ ವಾವ್, ಸಖತ್ ಟೇಸ್ಟ್ ಆಗಿದೆ ಫ್ರೆಂಡ್ಸ್. ಐದು ರೂಪಾಯಿದು ಡೈರಿ ಮಿಲ್ಕ್ ಚಾಕ್ಲೇಟ್, ಇದ್ರ ಮುಂದೆ ಏನೂ ಇಲ್ಲ, ಸೂಪರ್. ಸೊ ಫ್ರೆಂಡ್ಸ್, ಇದನ್ನ ಟೇಸ್ಟ್ ಮಾಡೋಣ. ಇದೊಂದು ಕ್ಲೇ ಕೊಟ್ಟಿದ್ದಾರೆ ಇದರೊಳಗೆ. ಸೊ ನೋಡೋಣ ಇದು ಏನಾದ್ರೂ ಮಾಡೋಣ ಇದರಲ್ಲಿ. ಸೊ ಟೇಸ್ಟ್ ನೋಡೋಣ. ಮೊದಲನೇದಾಗಿ ಸ್ವೀಟ್ ತಂದ ನಂತರ ಇದು ಮಸಾಲೆ ಪದಾರ್ಥ ತಿನ್ನೋಕ್ಕೆ ಒಂಥರ ಅಷ್ಟೇನು ಇಷ್ಟ ಆಗಲಿಲ್ಲ. ಇದು ಕ್ಲಾಯ್ ಸಿಕ್ಕಿದ್ದಾವೆ. ಇವನ್ನ ಏನು ಮಾಡೋಣ, ಏನಾದ್ರು ಎಕ್ಸ್ಪೆರಿಮೆಂಟ್ ಮಾಡೋಣ. ಈ ಒಂದು ಎಕ್ಸ್ಪೆರಿಮೆಂಟ್ಗೆ ಬೇಕಾಗಿರ್ತಕ್ಕಂಥ ಮೆಟಲ್ಸ್ಗಳನ್ನು ತಗೊಂಬರ್ತೀನಿ. ರೈಟ್ ಮಿಂಚು ಮಿಂಚಿನ ಪ್ಯಾಕೆಟ್ ತಗೊಂಬಂದಿದ್ದೀನಿ. ಈ ಒಂದು ಮಿಂಚಿನ ಪ್ಯಾಕೆಟ್ ಒಳಗೆ ಈ ಎರಡನ್ನು ಮಿಕ್ಸ್ ಮಾಡ್ಕೊಂಬಿಡೋಣ ಕ್ಲೇನ. ಸೊ ಹೇಗೆಲ್ಲ ಒಂದು ಎಕ್ಸ್ಪೆರಿಮೆಂಟ್ ಮಾಡೋದು ಅನ್ನೋದು, ಹೇಗೆಲ್ಲ ಏನಾಗುತ್ತೆ, ಆಮೇಲೆ ಈ ಒಂದು ಎಕ್ಸ್ಪೆರಿಮೆಂಟ್ ಮುಖಾಂತರ, ಈ ಒಂದು ಪ್ರಯೋಗದ ಮುಖಾಂತರ ಏನೆಲ್ಲ ಒಂದು ಬದಲಾವಣೆಗಳಾಗುತ್ತವೆ ಅನ್ನೋದನ್ನು ನೋಡ್ಕೊಂತ ಹೋಗೋಣ. ಮೊತ್ತವಾಗಿ ಮೆತ್ತಗಿದೆ. ಪಿಂಕ್ ಕಲರ್ ಇದೆ, ಹಾಲಿನ ಕಲರ್ ಇದೆ. ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ದುಂಡಾಗಿರ್ತಕ್ಕಂಥ ಒಂದು ಬಾಲ್ ಮಾಡ್ಕೊಂಡಿದ್ದೀನಿ. ಇದನ್ನ ಡ್ರೈ ಮಾಡೋಣ. ಬೆಳಗ್ಗೆ ಏನಾಗುತ್ತೋ ಅನ್ನೋದನ್ನು ಇವತ್ತು ನೋಡ್ಕೊಂತ ಹೋಗೋಣ. ಇವಾಗ ಸಮಯ ಒಂಬತ್ತು ಗಂಟೆ ಮೂವತ್ತೈದು ನಿಮಿಷ ಆಗಿರ್ತೈತಿ ಅಥವಾ ನೈಟ್ ಟೈಮು. ಸೊ ಬೆಳಗ್ಗೆ ಏನಾಗುತ್ತೋ ಸ್ವಲ್ಪ ಇದನ್ನ ಡ್ರೈ ಮಾಡೋಕೆ ಬಿಟ್ಟು ಬೆಳಗ್ಗೆ ಏನಾಗುತ್ತೋ ಅನ್ನೋದನ್ನ ನೋಡ್ಕೊಂತ ಹೋಗೋಣ. ಸೊ ಗೈಸ್, ಇಲ್ಲಿ ನೋಡ್ತಿದ್ದೀರಾ, ಈ ರೀತಿಯಾಗಿರ್ತಕ್ಕಂಥ ಒಂದು ಬಾಲ್ನ ರೆಡಿ ಮಾಡ್ಕೊಂಡಿದ್ದೀನಿ ಕ್ಲೇಯಿಂದ. ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಪುಟಿದೇಳುವಂಥ ಒಂದು ಬಾಲ್ನ ರೆಡಿ ಮಾಡ್ಕೊಂಡು ಸಣ್ಣ ಮಕ್ಕಳಿಗೆ ಆಯ್ತು, ಆಡೋ ಮಕ್ಕಳಿಗೆ ಆಯ್ತು, ಈ ಒಂಥರ ಬಾಲ್ನ ತುಂಬಾ ಒಂದು ಯೂಸ್ಫುಲ್ ಆಗುತ್ತೆ. ಆಟ ಆಡೋಕೆ ಮಾಡಿಕೊಟ್ನಪ್ಪ ಅಂತಂದ್ರೆ ತುಂಬಾನೇ ಸಂತೋಷದಿಂದ ಆಟ ಆಡ್ತಾರೆ. ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಎಕ್ಸ್ಪೆರಿಮೆಂಟ್ ಸಕ್ಸಸ್ಫುಲ್ ಆಗಿದೆ. ಸೊ ಗೈಸ್, ಇದಾಗಿತ್ತು ವಿಡಿಯೋ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching. Thank you, bye.